ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಪ್ರೀತಿಸಿ ನೀವು ಮೋಸ ಮಾಡಿದ್ರೂ ಈ ರಾಶಿಯವರು ಮೋಸವೇ ಮಾಡುವುದಿಲ್ಲ. ಸಂಬಂಧದಲ್ಲಿ ಪ್ರೀತಿ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಸಂಗಾತಿಯೊಂದಿಗೆ ನಿಷ್ಠೆಯಿಂದಿರುವುದು. ಸಂಬಂಧದಲ್ಲಿರುವ ಎಲ್ಲರೂ ನಿಷ್ಠಾವಂತರಾಗಿರದ ಕಾರಣ ಸಂಬಂಧಗಳು ಮುರಿದು ಬೀಳುತ್ತವೆ. ಹಾಗೆ ಕೆಲವು ಜನರು ಹೆಚ್ಚು ನಿಷ್ಠಾವಂತರಾಗಿರಲು ಅವರ ರಾಶಿಯೂ ಕಾರಣವಾಗಿರಬಹುದು ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಆದರೂ ಇದು ನಿಜ. ಆದ್ದರಿಂದ ಸಂಬಂಧದಲ್ಲಿ ಹೆಚ್ಚು ನಿಷ್ಠಾವಂತರಾಗಿರುವವರ ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಒಂದು. ಕಟಕ ರಾಶಿ. ಕಟಕ ರಾಶಿ ಇದು ಚಂದ್ರನಿಂದ ಆಳಲ್ಪಡುವ ಕಾಳಜಿಯ ನೀರಿನ ಚಿಹ್ನೆಯಾಗಿದೆ. ಕರ್ಕಾಟಕ ರಾಶಿಯವರು ತಮ್ಮ ಮನಸ್ಸಿಗೆ ನಿಷ್ಠಾವಂತರಾಗಿರುತ್ತಾರೆ. ಇವರು ನಿಮಗೆ ಅಗತ್ಯವಿರುವಾಗ ಯಾವಾಗಲೂ ಇರುವ ನಿರಂತರ ಸ್ನೇಹಿತನಂತೆ. ಬದ್ಧತೆ ಮತ್ತು ಬೆಂಬಲಿಸುವ ಸಂಗಾತಿಯನ್ನು ನೀವು ಬಯಸಿದರೆ ಕರ್ಕಾಟಕ ರಾಶಿಯವರು ನಿಮ್ಮ ಆದರ್ಶ ಜೋಡಿಯಾಗಬಹುದು. ಎರಡು. ವೃಶ್ಚಿಕ ರಾಶಿ. ಮಂಗಳ ಮತ್ತು ಪ್ಲೂಟೋದಿಂದ ಆಳಲ್ಪಡುವ ತೀವ್ರ ಮತ್ತು ಭಾವೋದ್ರಿಕ್ತ ಚಿಹ್ನೆಯಾದ ವೃಶ್ಚಿಕ ರಾಶಿಯ ಬಗ್ಗೆ ಹೇಳುವುದಾದರೆ, ವೃಶ್ಚಿಕ ರಾಶಿಯವರು ತಮ್ಮನ್ನು ತಾವು ಸಂಬಂಧಕ್ಕೆ ಸಮರ್ಪಣೆಯನ್ನು ಮಾಡಿಕೊಳ್ಳುತ್ತಾರೆ. ಇವರು ಒಬ್ಬರಿಗೆ ಬದ್ಧರಾಗುವುದಾದರೆ ಪೂರ್ಣ ಮನಸ್ಸಿನಿಂದ ಬದ್ಧರಾಗಿರುತ್ತಾರೆ. ನೀವು ಆಳವಾದ ಮತ್ತು ಭಾವೋದ್ರಿಕ್ತ ಪ್ರೀತಿಯನ್ನು ಬಯಸುವುದಾದರೆ ವೃಶ್ಚಿಕ ರಾಶಿಯವರು ಉತ್ತಮ ಆಯ್ಕೆಯಾಗಬಹುದು. ಮೂರು. ಮಕರ ರಾಶಿ. ಶನಿಯಿಂದ ಆಳಲ್ಪಡುವ ಜವಾಬ್ದಾರಿಯುತ ಭೂ ಚಿಹ್ನೆಯಾದ ಮಕರ ರಾಶಿಯ ಬಗ್ಗೆ ಹೇಳುವುದಾದರೆ, ಮಕರ ರಾಶಿಯವರು ಸಂಬಂಧಗಳನ್ನು ದೃಢವಾದ ಬದ್ಧತೆಯೊಂದಿಗೆ ಸಂಪರ್ಕಿಸುತ್ತಾರೆ. ಇವರು ಅತ್ಯಂತ ಹೆಚ್ಚಿನ ವಿಶ್ವಾಸಾರ್ಹರು. ನೀವು ಸ್ಥಿರ ಮತ್ತು ನಿಷ್ಠಾವಂತ ಸಂಗಾತಿಯನ್ನು ಹುಡುಕುತ್ತಿದ್ದರೆ ಮಕರ ರಾಶಿಯವರು ನಿಮಗೆ ಉತ್ತಮ ಜೋಡಿಯಾಗಬಹುದು. ನಾಲ್ಕು. ವೃಷಭ ರಾಶಿ. ಶುಕ್ರನಿಂದ ಆಳಲ್ಪಡುವ ಭೂಮಿಯ ರಾಶಿಯಾದ ವೃಷಭ ರಾಶಿಯ ಬಗ್ಗೆ ಹೇಳುವುದಾದರೆ, ವೃಷಭ ರಾಶಿಯ ವ್ಯಕ್ತಿಗಳು ಸಂಬಂಧಗಳಿಗೆ ಬದ್ಧತೆಯನ್ನು ತಳಹದಿಯನ್ನಾಗಿ ಮಾಡುತ್ತಾರೆ. ಅವು ನಿಮ್ಮ ಪ್ರೀತಿಯನ್ನು ಬಲವಾಗಿಡುವ ಬೇರುಗಳಿದ್ದಂತೆ. ನೀವು ಸ್ಥಿರ ಮತ್ತು ಶಾಶ್ವತ ಪ್ರೀತಿಯನ್ನು ಬಯಸಿದರೆ ವೃಷಭ ರಾಶಿಯವರು ನಿಮ್ಮ ಅತ್ಯುತ್ತಮ ಆಯ್ಕೆಯಾಗಬಹುದು. ಮೇಲೆ ಹೇಳಿರುವ ರಾಶಿಗಳಲ್ಲಿ ನಿಮ್ಮ ಸಂಗಾತಿಯ ರಾಶಿಯೂ ಒಂದಾಗಿದ್ದರೆ ನಿಮ್ಮಷ್ಟು ಅದೃಷ್ಟವಂತರು ಬೇರೆ ಯಾರೂ ಇಲ್ಲ ಎಂದರ್ಥ. ಸ್ನೇಹಿತರೆ, ನಿಮ್ಮ ರಾಶಿ ಯಾವುದು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.